ಸ್ಪೇಸ್ ಸೈನ್ಸ್ ಬಗ್ಗೆ ಅಥವಾ ವಿಜ್ಞಾನ ಹೇಳಿಕೆಯಲ್ಲಿ ಬಂದಿಲ್ಲ. ಅನೇಕ ಜನ ಪಾಲಕರು ಇಲ್ಲಿ ಬಂದಿದ್ದಾರೆ. ಸುಮಾರು L K G U K G ಹಿಡ್ಕೊಂಡು ಇಲ್ಲಿವರೆಗೆ ಹದಿನಾಲ್ಕು ವರ್ಷ ಅಧ್ಯಯನ ಮಾಡಿದಿರಿ, ಹದಿನೈದು ಹದಿನಾಲ್ಕು ವರ್ಷ ಮುಗಿಸ್ತಾ ಇದ್ದೀರಿ. Next what? ಎಲ್ಲರಿಗೂ ವೈಟ್ ಕಲರ್ ಜಾಬ್ ಬೇಕು. ವೈಟ್ ಕಲರ್ ಜಾಬ್ ಅಂದ್ರೆ ಏನು? ಎಲ್ಲಿಗೆ ಮೆಂಟಲ್ ವರ್ಕ್ ಇರ್ತದೆ ಅದಕ್ಕೆ ಅಂತಾರೆ ವೈಟ್ ಕಲರ್ ಜಾಬ್ ಬೇಕು. ಆಫೀಸಲ್ಲಿ ಕೊಂಡಿರ್ಬೇಕು, ಎ ಸಿ ಆಫೀಸಲ್ಲಿ ಕೊಂಡಿರ್ಬೇಕು, ಕೆಲಸ ಮಾಡಬೇಕು, ಫೈಲ್ ಸೈನ್ ಮಾಡಬೇಕು, ಅಧಿಕಾರಿ ಕೆಲಸ ಮಾಡಬೇಕಂತ ಎಲ್ಲರಿಗೂ ಇಚ್ಛೆ ಇದೆ. ಪ್ರೈಮರಿ ಸ್ಕೂಲ್ ಇದ್ದಾಗ ಯಾರು ನಿಮ್ಗೆ ಕೇಳ್ತಿದ್ರೆ ನಿನ್ನ ಕನಸು ಅಂತ ಕೇಳಿದಾಗ ನೀವು ಹೇಳ್ತೀರಿ I A S ಮತ್ತು ಕೆ ಎಸ್ ಹೇಳ್ತೀರಿ ಎಲ್ಲರೂ. ನಾನು ಹಿಡ್ಕೊಂಡು ಹೇಳ್ತೀನಿ ನಾನು. ಅದೇ ಬರ್ಬರ್ತಾ I A S K S ವಿಚಾರನೂ ನಿಮ್ಮ ಮನಸ್ಸಿಂದ ಮಾಯ ಆಗ್ತಾ ಇದ್ದೇವೆ. ಇರಲಿ ಅದು. I A S K S ನನ್ನ ಪ್ರಕಾರ ಭಾಳ ಕಠಿಣ ಅಲ್ಲ. ಜಗತ್ತಿನಂಥ ವಿಷಯ ನಿಮ್ಗೆ ಏನು ಕೇಳಲ್ಲ ಅವರು. ಪಠ್ಯ ಪುಸ್ತಕಗಳಿಂದ ವಿಷಯನ ಕೇಳ್ತಾರೆ, ಅದರ ಪರಿಶ್ರಮ ಬೇಕು ಅದಕ್ಕೆ. ಅನೇಕ ಸಲ ಸಾಧಕರ ಫೋಟೋ ಇಟ್ಕೋತೇವೆ, ಅವ್ರ ಹೆಸರಲ್ಲಿ ಜಯ ಜಯಕಾರ ಆಗ್ತೇವೆ. ಎಸ್ ಪಿ ಅವರು ನೋಡ್ತಿಲ್ಲ, ಬಡತನದಲ್ಲಿ ಹುಟ್ಟಿಂತ ವೇಟ್ರಿ ಅಂತ ಎಸ್ ಪಿ ಅವ್ರ ಬಗ್ಗೆ ಮಾತಾಡ್ತೇವೆ, ಸಾಧಕರ ಬಗ್ಗೆ ಮಾತಾಡ್ತೇವೆ. ಸಾಧನೆ ಬೇಕಂತ ಪರಿಶ್ರಮ ಮಾಡಂಗಿಲ್ಲ. Success is sweetest which comes by hard work ಅಂತ ಹೇಳ್ತಾರೆ. ಯಾವಾಗ ಕಠಿಣ ಪರಿಶ್ರಮ ಮಾಡಿ ಸಾಧನೆ ಮಾಡ್ತೇವೆ ಅದು ಬಹಳ ಅಂತ ಸಿಹಿ ಅಂತ ಸಕ್ಸಸ್. ಈಗ ಬರುವಂತ ಅಥವಾ ಲಾಸ್ಟ್ ಮೂರ್ನಾಲ್ಕು ವರ್ಷದಲ್ಲಿ ನಾ ಪಿ ಯು ಸಿ ಪರೀಕ್ಷೆ ನೋಡ್ತಾ ಇದ್ದೀನಿ. ಅಚ್ಚುಕಟ್ಟಾಗಿ ಸ್ಟ್ರಿಕ್ಟ್ ಆಗಿ ಪರೀಕ್ಷೆ ನಡೀತಾ ಇದ್ದೇವೆ. ಆದರೆ ಅಲ್ಲಿಂದ ಒಂದು ಕೊರತೆ ಅಂದ್ರೆ ಒಂದು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ಮತ್ತೆ ಎರಡು ತಿಂಗಳ ಮತ್ತೊಂದು ಪರೀಕ್ಷೆ, ಅದು ಯಾರು ಫೇಲ ಆಗಬಾರ್ದು. ಈ ತರ ವಿದ್ಯಾರ್ಥಿಗಳಲ್ಲಿ ಭಯನೇ ಇಲ್ಲ ಇವತ್ತು. ಅದಕ್ಕಾಗಿ ನೀವು P U C second year ಆದ ನಂತರ ಬಿ ಎ ಮಾಡ್ರಿ, ಬಿ ಕಾಮ್ ಮಾಡ್ರಿ, ಬಿ ಎಸ್ ಸಿ ಮಾಡ್ರಿ. ಅದಕ್ಕಿಂತ ಮೊದಲು ಒಂದು ಹೇಳ್ತೀನಿ ನಿಮಗೆ, ಈ ಸಾಂಪ್ರದಾಯಿಕ ಉದ್ಯೋಗ ಅದ ನೋಡ್ರಿ. ಈಗ ಎಲ್ಲರೂ ಜಾಬ್ ಜಾಬ್ ಬೆನ್ನ ಹತ್ತಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ನಿಮ್ಮ ಊರೊಳಗೆ ನಿಮ್ಮ ಮನೆತನ ಯಾವ ಉದ್ಯೋಗ ಇದ್ರೆ ಆ ಉದ್ಯೋಗ ಚೆಂದಾಗಿ ಮುಂದುವರ್ಸ್ರಿ. ಅದು ಬಾಯ್ಸ್, ಅಕಸ್ಮಾತ್ ನಿಮ್ಮ ಓಣೆಯೊಳಗೆ ಯಾರು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿದ್ರೆ ಸುಮ್ಮನೆ ಅವನ ಜೊತೆ ಬೆನ್ನ ಹತ್ರ ಒಂದ್ ತಿಂಗಳು ಎರಡು ತಿಂಗಳು ಸುಮ್ಮನೆ ಹೋಗ್ರಿ ಅವ್ರ ಜೊತೆ, ಪಗಾರ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಮುಂಜಾನೆ ಕಾಲೇಜ್ ಮುಗಿಸ್ರಿ, ಸಾಯಂಕಾಲ ಅವ್ರ ಜೊತೆ ಬೆನ್ನ ಹತ್ರಿ. ಒಂದ್ ಎರಡು ತಿಂಗಳ ನಂತರ ಮೂರು ತಿಂಗಳ ನಂತರ ಆ ಕೆಲಸ ಬಗ್ಗೆ ನೀವು ಅನುಭವ ಬರ್ತದ. ಮೂರ್ನಾಲ್ಕು ತಿಂಗಳ ನಂತರ ಅದೇ ಕೆಲಸ ನೀವು ಮುಂದುವರಿಬೋದು, ಹೆಚ್ಚಿನ ಬಂಡವಾಳ ಹಾಕಿ. ಸಾಕಷ್ಟು ದವಾಖಾನೆಗಳಿದಾವ ಮುಡಲಿ ಒಳಗೆ, ಸುತ್ತಮುತ್ತ ಹಾಸ್ಪಿಟಲ್ ಅಲ್ಲಿ. ಹಾಸ್ಪಿಟಲ್ ನಿಮಗೆ ಕಸ ಹೊಡುವಂತ ಕೆಲಸ ಅಲ್ಲಿ ಪ್ರಾರಂಭದಲ್ಲಿ ಅಲ್ಲಿ ಒಂದ್ ತಿಂಗಳು ಎರಡು ತಿಂಗಳು ಕಸ ಹೊಡುವರಿ. ಆಮೇಲೆ ನಿಮ್ಗೆ ಕೈಯಾಗ ಸಿರಿಂಜ್ ಕೊಡ್ತಾರ ಅವರು. ಸಿರಿಂಜ್ ಕೊಟ್ಟು ಏನ್ ಮಾಡ್ತಾರೆ, ಇಂಜೆಕ್ಷನ್ ಮಾಡಕ್ ಹಚ್ತಾರೆ ನಿಮಗೆ. M B B S, B H M S, B M S ಬೇಕಾಗಿಲ್ಲ ಅಂದ್ರೆ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ ಅಂತ ಹೇಳ್ತಾ ಇಲ್ಲ. ಅದಿಲ್ಲದೆ ಕೂಡ ಮೆಡಿಕಲ್ ಸೈನ್ಸ್ ನೀವು ವೃತ್ತಿ ಜಾರಿ ಮಾಡಬಹುದು. ಒಂದ್ಸಲ ಒಂದು ಹುಡುಗ ಬಿ ಮೆಕ್ಯಾನಿಕ್ ಪಾಸ್ ಆಗಿದ್ದ, ಇಂಟರ್ವ್ಯೂ ಹೋದವ. ಇಂಟರ್ವ್ಯೂ ಹೋದಾಗ ಆ ಇಂಟರ್ವ್ಯೂ ಅವರ್ಸ್ ಕೇಳಿದ್ರು ಅವಂಗ, ಒಂದು ಟೇಬಲ್ ಮೇಲೆ ನಟ್ ಮತ್ತು ಬೋಲ್ಟ್ ಇಟ್ಟಿದ್ರು.
ಆ ಹುಡುಗಿನ ಪ್ರಶ್ನೆ ಕೇಳಿದ್ರೆ ಇದ್ರ ನಟ್ ಯಾವ್ದೋ ಬೋಲ್ಟ್ ಯಾವ್ದು ಕೇಳಿದ್ರು ಅವ್ನು, ಅದು ಹೇಳಕ್ ಬರ್ಲಿಲ್ಲ. ಬುಡಲ್ಗಳು ಸಾಕಷ್ಟು ಗ್ಯಾರೇಜ್ ಅದಾವೆ. ಟೆಂತ್ ಫೇಲ್ ಆದವರು ಇವತ್ತು ಗಾಡಿ ಬಿಚ್ಚಿ ಗಾಡಿ ರಿಪೇರ್ ಮಾಡ್ತಾರೆ ಅವ್ರು. ಸೊ ನಾಲೆಜ್ ಇಂಪಾರ್ಟೆಂಟ್ ಅಲ್ಲ, ಏನ್ ಇಂಪಾರ್ಟೆಂಟ್ ಇವತ್ತು? Wisdom important. ನಮ್ಮ ಸಂತೋಷ್ ಅವ್ರು ಹೇಳ್ತಾ ಇದ್ರು, ಇವತ್ತು ವಿದ್ಯಾರ್ಥಿಗಳಿಗೆ ನಾಲೆಜ್ ಭಾಳ ಇಲ್ಲ ಸರ, ಹುಡುಗರು ಸೀರಿಯಸ್ ಇರಂಗಿಲ್ಲ ಅಂತ ಹೇಳಿದ್ರು. ನಾನು ಕೂಡ ಒಪ್ಕೋತೀನಿ, ಇವತ್ತು ನಾಲೆಜ್ ಕೊರತೆ ಇದೆ. ನಾಲೆಜ್ ಜೊತೆ ಏನ್ ಬೇಕು? ವಿಸ್ಡಮ್ ಕೂಡ ಬೇಕು. ನಾಲೆಜ್ ಬಳಕೆ ಮಾಡಿ ಏನಾಗ್ತದೋ ವಿಸ್ಡಮ್ ಆತು. ಆ ವಿಸ್ಡಮ್ ನೀವು ಜೀವನದಲ್ಲಿ ಬರಬೇಕು. ಎಲ್ಲರೂ P U C second year ಅಂತ ನೀವು ಲಾ ಕೋರ್ಸ್ ಮಾಡ್ಬೋದು, ಡಿಗ್ರಿ ಅವಶ್ಯಕತೆ ಇಲ್ಲ. ಪಿ ಯು ಸಿ ಅಂತ ಡೈರೆಕ್ಟ್ ಮಾಡೋದು ನೀವು ಲಾ ಕೋರ್ಸ್ ಮಾಡ್ಬೋದು. ಬಿ ಎಚ್ ಎಮ್ ಎಸ್ ಮಾಡ್ರಿ, ಬಿ ಎಮ್ ಎಸ್ ಮಾಡ್ರಿ. ಅದಕ್ಕೆ ಮೊದಲು ಹೇಳಿದಂಥ ಉದಯ ಇಲ್ಲ, ಅದ ಯಾವುದೇ ಎಲೆಕ್ಟ್ರಿಷಿಯನ್ ಕೆಲಸ ಇರಲಿ, ಮೆಡಿಕಲ್ ಸೈನ್ಸಲ್ಲಿ ಹಾಸ್ಪಿಟಲಲ್ಲಿ ಹೋಗ್ರಿ. ವಿಲಿಯಂ ಶೇಕ್ಸ್ಪಿಯರ್ ಕುದುರೆಕಾಯಿ ಅಂತ ಕೆಲಸ ಮಾಡ್ತಿದ್ದವು. ಏನ್ ಮಾಡ್ತಿದ್ದವ? ನಾಟಕ ನೋಡ್ಲಿಕ್ಕೆ ಜನ ಕುದುರೆ ಮೇಲೆ ಬರ್ತಾ ಇದ್ರು ಆ ಕಾಲದಲ್ಲಿ. ಕುದುರೆಕಾಯಿ ಅಂತ ಕೆಲಸ ಮಾಡ್ತಿದ್ದ. ಆಮೇಲೆ ಗೇಟ್ ಕೀಪರ್ ಆದ, ಆಮೇಲೆ ಶ್ರೇಷ್ಠ ಏನದವ? ನಾಟಕಕಾರ ಆದ. ಬಿಡಲಿ ಅನೇಕ ಡಾಕ್ಟರ್ ಇದ್ದಾರೆ, ಅವು ಯಾವ ಡಿಗ್ರಿಗಿಲ್ಲ ಅವ್ರಿಗೆ, ಆದರೆ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಸೊ ನಾಲೆಜ್ಗಿಂತಲೂ ಇಂಪಾರ್ಟೆಂಟ ವಿಸಡಮ್ ಇಂಪಾರ್ಟೆಂಟ್. ಅದಕ್ಕಾಗಿ ಪಿ ಯು ಸಿ ಆದ ನಂತರ ತಂದೆ ತಾಯಿಗೆ ಭಾಳಷ್ಟು ಕಾಯಕ ಹಚ್ಬೇಡ್ರಿ. ನಿಮ್ಮ ಖರ್ಚು ಭಾಳಷ್ಟು ಪಾಲಕರಿಗೆ ಬಡನಾಗೆ ಇವತ್ತು ಪ್ರತಿಯೊಬ್ಬರ ಕಿಶೋರ್ ಮೊಬೈಲ್ ಅದ ನೋಡ್ರಿ, ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಮೊಬೈಲ್ ಬೇಕು. ನಾವು ಶಾಲೆ ಕಲಿಯುವಾಗ ಪಾಲಕರಿಗೆ ಪುಸ್ತಕ ಮಾತ್ರ ಭಾರ ಇದ್ದು, ಇವತ್ತೇನಕ್ಕೆ ನಿಮ್ಗೆ ಮೋಟರ್ ಬೈಕ್ ಬೇಕು, ಮೊಬೈಲ್ಗಳು ಬೇಕು, ಪಾಕೆಟ್ ಮನಿ ಬೇಕು, ಅದು ಇರಲಿ. ಅದಕ್ಕಾಗಿ ದಯವಿಟ್ಟು ವಿದ್ಯಾರ್ಥಿಗಳು, ನಾನು ಭಾಳಷ್ಟು ಮಾತಾಡಂಗಿಲ್ಲ, ನನಗೆ ಆದಂಥ ಅನುಭವ ಹೇಳ್ತೀನಿ. ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು, ಯಾರವರು? ಅಮೆರಿಕ ಅಧ್ಯಕ್ಷ ಅವರು, ಇಪ್ಪತ್ತು ಲಕ್ಷ ಜನರಿಗೆ ಇಮೇಲ್ ಥ್ರೂ ನೌಕರಿ ಕ್ಯಾನ್ಸಲ್ ಮಾಡಿದ್ರು ಅವ್ರು. ಎಷ್ಟು? ಇಪ್ಪತ್ತು ಲಕ್ಷ ಜನರಿಗೆ ನೌಕರಿಯಿಂದ ಹೊರ ಹಾಕಿರೋರು. ಇದು ಜಾಬ್ ಮಾರ್ಕೆಟ್ ಪರಿಸ್ಥಿತಿ. ಈಗ ನಿನ್ನೆ ಎಷ್ಟು? Twenty lakh people they are emailed, email ಮಾಡಿ ನಿಮ್ಮ ನೌಕರಿ ಬರಬೇಡ ಅಂತ ಹೇಳಿದ್ರು ಅವರು. ಆಮೇಲೆ ಸಾಕಷ್ಟು I T ಕಂಪನಿಗಳು ಕೂಡ ಇಂಥ ಪರಿಸ್ಥಿತಿ ಇದೆ. ಇಂಥ ಒಂದು ಭವಿಷ್ಯ ಇದ್ದಾಗ, ಭವಿಷ್ಯ ಬಹಳ ಕಠಿಣ ಇದೆ, ಆದರೆ ಪರಿಶ್ರಮ ಮಾಡಿದವರು ಏನೂ ಕಠಿಣ ಇಲ್ಲ. ನೀವೆಲ್ಲರೂ ದಯವಿಟ್ಟು ತಂದೆ ತಾಯಿ ಏನು ಶ್ರಮ ಪಡ್ತಾರಲ್ಲ, ಆ ಶ್ರಮಕ್ಕೆ ಫಲ ಕೊಡುವಂಥ ಕೆಲಸ ಮಾಡಿ, ಕಠಿಣ ಪರಿಶ್ರಮ ಮಾಡಿ, ಅಭ್ಯಾಸ ಮಾಡಿ. ಜಗತ್ತಲ್ಲಿ ಡಿಫಿಕಲ್ಟ್ ಏನೇ ಇಲ್ಲ. ಸಾಯಂಕಾಲ ಸಮಯದಲ್ಲಿ ಒಂದೆರಡು ಗಂಟೆ ಶಿಕ್ಷಕರು ಹೇಳ್ತಾರಲ್ಲ, ಅದನ್ನ ನೋಟ್ಸ್ ಗಮನ ಮಾಡಿ, ರಿವಿಷನ್ ಮಾಡಿ, ಅಭ್ಯಾಸ ಮಾಡಿ. ನಿದ್ದೆ ಮಾಡುವಾಗ ಅಭ್ಯಾಸ ಮಾಡ್ತಾ ನಿದ್ದೆ ಮಾಡುವಾಗ ಆ ಪಾಯಿಂಟ್ಸ್ ಏನಾದ ರಿವಿಷನ್ ಮಾಡಿ, ಪುನರ್ಮನನೆ ಮಾಡಿ. ಅವರು ಒಂದ್ಸಲ ಬರ್ತೆಗಿರಿ, ಅದು ಕೆ ಎಸ್ ಮಾಡ್ಬೋದು, I A S ಮಾಡ್ಬೋದು, ಬೇಕಾದ ಪರೀಕ್ಷೆ ಪಾಸ್ ಆಗ್ಬೋದು. ಆಮೇಲೆ ಮೇಡಮ್ ಅವ್ರು ಹೇಳಿದ್ರು, ಮೂರು ಸಂಗತಿ ಲೈಫಲ್ಲಿ important: mother, motherland and teacher. Be grateful to your mother. ನಿಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿ, they are living gods, gods of muscles and blood. ಅವರು ನಾವು ಬರ್ತ್ಡೇ ಇದ್ದಾಗ ಸಾಕಷ್ಟು ವಿಜೃಂಭಣೆ ಮಾಡ್ತೇವೆ. First birth, next birthday. First ಏನು? First birth, then birthday. Birthday first ಬರಂಗಿಲ್ಲ, ಫಸ್ಟ್ ಏನ್ ಬರ್ತದ? ಬರ್ತ್. ಅದಕ್ಕಾಗಿ ತಂದೆ ತಾಯಿ ಕೊಟ್ಟಂತ ಜನ್ಮ ಕೊಟ್ಟಿರ್ತಲ್ಲ ಆ ಲಿವಿಂಗ್ ಗಾಡ್ಸ್ ಅವರು. ಈ ಕಲ್ಲಿನ ದೇವರು, ಮಣ್ಣಿನ ದೇವರು, ಬಂಗಾರ ದೇವರು, ಬೆಳ್ಳಿ ದೇವರು, ಈ ಏನು ದೇವರು ಇಲ್ಲ ಇಲ್ಲ. There is no god. Parents are living gods. They have given your life. Be grateful to your parents.
Mother land is also very important. ಅನ್ನ ಕೊಡುವಂಥ ನಮ್ಮ ಭೂತಾಯಿ ಇರ್ತಾಳ, ಭೂಮಾತೆ ಇರ್ತಾಳ, ಯಾವತ್ತು ಋಣಿ ಇರ್ಬೇಕು ಅವರು. Next is teacher. Teacher teaches you how to succeed in life.